ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಭಾಗವತ ಬಂಧುಗಳಿಗೆ ನಮಸ್ಕಾರ. ಅಕಂಪನ ರಾವಣನ್ನ ಸೀತಾಪಹರಣಕ್ಕೆ ಪ್ರಚೋದಿಸಿದ ನಂತರ ರಾವಣ ಬಂದು ಮಾರೀಚನ ಸಹಕಾರವನ್ನ ಕೋರ್ತಾನೆ. ಆದರೆ ಮಾರೀಚ ರಾಮನ್ ತಂಟೆಗೆ ಹೋಗ್ಬೇಡ ಅಂತ ಹೇಳಿ ಅವನನ್ನ ನಿರಸನ ಮಾಡಿ ಕಳಿಸಿರ್ತಾನೆ ವಾಪಸ್ಸು. ಅಷ್ಟರಲ್ಲಿ ಶೂರ್ಪನಖಿ ಅವಳ ಮೂಗು ಮತ್ತೆ ಕಿವಿಯಿಂದ ಎಲ್ಲ ರಕ್ತ ಸುರಿಸ್ಕೊಂಡು ತನ್ನ ಘೋರ ರೂಪದೊಂದಿಗೆ, ಅಣ್ಣ ಏನ್ ಮಾಡ್ತಾ ಇದೀಯಾ, ನಿದ್ರಿಸ್ತಾ ಇದೀಯಾ ನೀನು ಅಂತೆಲ್ಲ ಹೋಗಿ ಆ ಒಂದು ರಾವಣನ ಜೊತೆ ಮಾತಾಡಕ್ ಶುರು ಮಾಡ್ತಾಳೆ. ಆ ಏನಾಯ್ತು ನಿಂಗೆ ಹೇಳು ಅಂತ ರಾವಣ ಕೇಳಿದ್ರೆ ಇವಳು ಮೊದಲು ಬಹಳ ನಿಂದನೆ ಮಾಡ್ತಾಳೆ ಅವಳನ್ನ. ಒಬ್ಬ ರಾಜ ಅಂದ್ರೆ ಹೇಗಿರ್ಬೇಕು, ನಿದ್ರಿಸ್ತಾ ಇರಬಾರ್ದು, ಯಾವಾಗ್ಲೂ ಕಾಮೋಪಭೋಗಗಳಲ್ಲಿ ತೊಡಗಿರ್ಬಾರ್ದು, ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂತ ಗೂಢಾಚಾರ್ಯರಿಂದ ಗೂಢಚಾರರಿಂದ ಸಮಾಚಾರ ತಿಳ್ಕೊಂಡಿರ್ಬೇಕು, ಅಲ್ಲಿ ಜನಸ್ಥಾನದಲ್ಲಿ ಏನಾಯ್ತು ಅಂತಾನೆ ನಿನಗೆ ಗೊತ್ತಾಗ್ತಾ ಇಲ್ಲ ಅಂತ ಎಲ್ಲ ಒಂದು ಕಂಪ್ಲೈನಿಂಗ್ ಆಗಿ ಆ ಮಾತಾಡ್ತಾಳೆ. ಆ ಆ ಹಾಗೆ ಮಾತಾಡ್ಬೇಕಾದ್ರೆ ಬಹಳ ರಾಜಧರ್ಮ ಏನಿದೆಯೋ ಅದನ್ನೆಲ್ಲಾನೂ ಆ ಹೇಳ್ತಾಳೆ. ಅಂದ್ರೆ ಈ ರಾಕ್ಷಸರ ಮಾತುಗಳಲ್ಲಿ ಅನೇಕ ವೇಳೆ ಯಾವುದು ಧರ್ಮ ಯಾವುದು ಸರಿ ಅನ್ನೋದು ಮಾತಿನಲ್ಲಿ ವ್ಯಕ್ತವಾಗುತ್ತೆ. ಆದ್ರೆ ಅವರು ಆ ಸರಿ ಅನ್ನೋ ವಿಷಯವನ್ನೆಲ್ಲ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಒಂದು ಕ್ರೂರತನದ ಸ್ವಭಾವದ ಒಂದು ಸಮರ್ಥನೆಗಾಗಿ ಅವರು ಅದನ್ನ ಬಳಸ್ಕೊಳ್ತಾರೆ. ಇಲ್ಲಿಯೂ ಅಷ್ಟೇನೆ, ರಾಜ ಹೇಗಿರ್ಬೇಕಾಗಿತ್ತು ಅಂತ ಶೂರ್ಪನಖಿ ಯಾಕೆ ಹೇಳ್ತಾಳೆ ಅಂತಂದ್ರೆ, ನೀ ಹಾಗಿದ್ದಿದ್ರೆ ನನಗೆ ಈ ಅವಸ್ಥೆ ಬರ್ತಾ ಇರ್ಲಿಲ್ಲ ಅಂತ ಹೇಳಿ ಆ ಹೇಳ್ತಾಳೆ. ನಂತರ ಆ ಆದ್ರೆ ರಾವಣಂಗೆ ಗೊತ್ತಿರುತ್ತೆ, ಯಾಕೆಂದ್ರೆ ಅಕಂಪನ ಮೊದಲೇ ಬಂದು ಹೇಳಿರ್ತಾನೆ ಜನಸ್ಥಾನದಲ್ಲಿ ಏನಾಯ್ತು ಅನ್ನೋದು ರಾವಣಂಗೆ ಗೊತ್ತಿರುತ್ತೆ. ಆ ಇಷ್ಟಕ್ಕೆ ನಿಲ್ದೇನೆ ಶೂರ್ಪನಖೆ ಮುಂದುವರಿಸ್ತಾಳೆ ಮಾತನ್ನ.
ನೋಡು, ಅಲ್ಲಿ ರಾಮ ಸೀತಾ ಲಕ್ಷ್ಮಣ ಅಂತ ಇದ್ದಾರೆ ಅಂತ ರಾಮನ ಒಂದು ಪರಾಕ್ರಮವನ್ನೆಲ್ಲ ಮೊದಲು ಹೇಳಿ ಆಮೇಲೆ ಸೀತೆಯನ್ನ ವರ್ಣಿಸ್ತಾಳೆ. ಅವಳು ಸುವರ್ಣ ಕಾಂತಿಯಿಂದ ಕೂಡಿದಾಳೆ, ಸರ್ವಲಕ್ಷಣ ಸಂಪನ್ನೆ, ಅವಳು ದೇವತೆಯರು, ಗಂಧರ್ವರು, ಅಪ್ಸರಿಯರು ಇವರೆಲ್ಲರಿಗಿಂತನೂ ಇನ್ನೂ ಸೌಂದರ್ಯದ ಸುಂದರಿಯಾಗಿದ್ದಾಳೆ, ಅವಳು ಬೇರೊಂದು ಲಕ್ಷ್ಮಿ ಅಂತಾನೆ ಹೇಳಬೇಕು ಅಂತೆಲ್ಲ ಹೇಳಿ ಅವಳ ದೇಹವರದ ಸೌಂದರ್ಯವನ್ನ ನಖಶಿಖಾಂತವಾಗಿ ವರ್ಣಿಸಿ ಅಂತಹ ಒಂದು ಉತ್ತಮವಾದ ಸ್ತ್ರೀ ಆ ನಿನ್ನ ಅಂತಃಪುರದಲ್ಲಿರೋಕ್ಕೆ ಇಲ್ಲ ಯೋಗ್ಯಳು ಅವಳು, ಹೀಗಾಗಿ ಅವಳನ್ನ ನೀನು ಮೊದಲು ಹೋಗಿ ಅಪಹರಿಸು ಅಂತ ಹೇಳಿ ಆ ಒಂದು ಸುಳ್ಳು ಹೇಳ್ತಾಳಲ್ಲಿ. ನಾನು ಅವಳನ್ನ ನಿನಗೋಸ್ಕರ ಅಪಹರಿಸ್ಕೊಂಡು ಬರೋಣ ಅಂತ ಹೋದೆ, ಆಗ ಇವರು ರಾಮ ಲಕ್ಷ್ಮಣರಂಗೆ ಹೀಗ್ ಮಾಡ್ಬಿಟ್ರು ಅಂತ ಹೇಳ್ತಾಳೆ. ಇವಳು ಇವಳು ಪ್ರಣಯ ಭಿಕ್ಷೆ ಬೇಡಿ ಅಲ್ಲಿ ಸೀತೆಯ ಮೇಲೆ ಅಟ್ಯಾಕ್ ಮಾಡಕ್ ಹೋಗ ಹೋದಾಗ ಈ ತರ ಆಯ್ತು ಅಂತ ಹೇಳಲ್ಲ. ಸರಿ, ಆ ಸೀತೆಯ ವರ್ಣನೆ ಎಲ್ಲ ಕೇಳ್ಬಿಟ್ಟು ರಾವಣನಿಗೆ ಮತ್ತೆ ಒಂದು ಪ್ರಲೋಭನೆ ಉಂಟಾಗುತ್ತೆ. ಮತ್ತೆ ಶೂರ್ಪಣಖೆಗೆ ಹೀಗಾಯ್ತಲ್ಲ ಅಂತ ಕೋಪನೂ ಇರುತ್ತೆ. ಈ ಸಾರ್ತಿ ರಾವಣ ನಿಶ್ಚಯಿಸ್ಬಿಡ್ತಾನೆ, ಇಲ್ಲ ನಾನು ಸೀತಾಪಹರಣ ಮಾಡಿಯೇ ಮಾಡ್ತೀನಿ ಅಂತ. ಆನಂತರ ಅವನು ಮಾರೀಚನ ಬಳಿ ಆ ಬರ್ತಾನೆ. ಮತ್ತೆ ಈ ಪ್ರಸಂಗದಲ್ಲಿ ಆ ಒಂದು ವಿಷಯ ವ್ಯಕ್ತವಾಗುತ್ತೆ. ಏನು ಅಂತಂದ್ರೆ, ಆ ಶೂರ್ಪಣಖೆ ಒಂದು ರಾಮನ ಪರಾಕ್ರಮ, ಶೂರ್ಪಣಖೆ ರಾಮನ ಒಂದು ಆ ಪರಾಕ್ರಮವನ್ನ ಹೇಳ್ಬೇಕಾದ್ರೆ ಕೇವಲ ಒಂದೂವರೆ ಮುಹೂರ್ತದಲ್ಲಿ ಅವನು ಹದಿನಾಲ್ಕು ಸಾವಿರ ಸೈನ್ಯದೊಡಗೂಡಿದ ಖರದೂಷಣ ಸ್ತ್ರೀಶಿರಸನ್ ಎಲ್ಲರನ್ನೂ ಸಂಹರಿಸ್ಬಿಟ್ಟ ರಾಮ ಅಂತ ಹೇಳ್ಬೇಕಾದ್ರೆ, ಆ ಒಂದೂವರೆ ಮುಹೂರ್ತ ಅಂದ್ರೆ ಒಂದು ಮುಹೂರ್ತ ಅಂತಂದ್ರೆ ನಲವತ್ತೆಂಟು ನಿಮಿಷ, ಅದ್ರಲ್ಲಿ ಅರ್ಧ ಸೇರಿಸ್ಕೊಂಡ್ರೆ ಎಪ್ಪತ್ತೆರಡು ನಿಮಿಷ ಆಗುತ್ತೆ ಒಂದೂವರೆ ಮುಹೂರ್ತ ಅಂತಂದ್ರೆ. ಆದ್ರೆ ಸುಮಾರು ಒಂದು ಕಾಲ್ ಗಂಟೆನಲ್ಲಿ ಆ ಹದಿನಾಲ್ಕು ಸಾವಿರ ಜನನು ರಾಮ ತನ್ನ ಬಾಣಗಳಿಂದನೇ ಸಂಹರಿಸ್ಬಿಟ್ಟಿರ್ತಾನೆ. ಆ ಇಲ್ಲಿ ಒಂದು ರಾಮನ ಶೌರ್ಯವು ಸಹ ಇಲ್ಲಿ ವ್ಯಕ್ತವಾಗುತ್ತೆ. ಆ ನಂತರ ಒಂದು ಆ ಶೂರ್ಪಣಖೆಯ ಸ್ವಭಾವ ಇವತ್ತು ಕೆಲವು ಆಧುನಿಕ ವಿಮರ್ಶಕರು ಮತ್ತೆ ಕೆಲವರು ಲಿಬರಲ್ ಅನ್ನೋಂಥವ್ರು ಶೂರ್ಪಣಖೆ ಪಾಪ ಅವಳಿಗೇನೋ ಒಂದು ಆ ಪ್ರಣಯದ ಕಾಮನೆ ಉಂಟಾಯ್ತು, ಅವಳು ಬಂದು ಪ್ರಣಯ ಭಿಕ್ಷೆ ಬೇಡದ್ಲು, ಅದಕ್ಕೆ ಇವ್ರು ಸುಮ್ಮನೆ ಇಲ್ಲ ಅಂತ ಹೇಳಿ ಕಳಿಸ್ಬಿಟ್ ಕಳಿಸ್ಬಿಟ್ಬಿಡಿತ್ತು. ಆದ್ರೆ ಪರಿಹಾಸ ಯಾಕೆ ಮಾಡಿದ್ರು ಅಂತ ಕಳೆದ ಸಂಚಿಕೆಯಲ್ಲಿ ಆ ರಾಮ ಲಕ್ಷ್ಮಣರು ಅವಳನ್ನ ರಾಮನಿಂದ ಲಕ್ಷ್ಮಣನ್ ಕಳಿಸೋದು, ಲಕ್ಷ್ಮಣ ಪುನಃ ವಾಪಸ್ ರಾಮನ ಹತ್ರ ಕಳಿಸೋದು, ಏನೇನೋ ಪರಿಹಾಸದ ಮಾತು ಆಡಿದಾಗ ಆ ಮಾಡೋದನ್ನ ನಾವು ಗಮನಿಸಿದ್ವಿ. ಅದ್ ಯಾಕೆ ಹಾಗೆ ಮಾಡಿದ್ರು ಅನ್ನೋದು ಈ ಘಟನೆಯಲ್ಲಿ ಗೊತ್ತಾಗುತ್ತೆ. ಯಾಕೆ ಅಂತಂದ್ರೆ ಆ ಶೂರ್ಪಣಖೆ ರಾಮನ ಎದುರುಗಡೆ ಸೀತೆಯ ಬಗ್ಗೆ ಹೇಳ್ಬೇಕಾದ್ರೆ ಇವಳು ವಿರೂಪವಾಗಿರೋಳು, ಇವಳು ಕುರೂಪಿ, ಇವಳು ಇವಳನ್ನ ಕಟ್ಕೊಂಡು ಏನ್ ಮಾಡ್ತೀಯಾ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿ ರಾವಣನ ಹತ್ರ ಬಂದ್ಬಿಟ್ಟು ಅವಳ ಸೀತೆಯ ನಿಜ ಸ್ವರೂಪವನ್ನ ಬಹಳವಾಗಿ ಶ್ಲಾಘಿಸ್ತಾಳೆ. ಅಂದ್ರೆ ಅವಳ ಉದ್ದೇಶಕ್ಕೆ ಏನಿದೆಯೋ ಅದಕ್ಕೆ ತಕ್ಕಂತೆ ಮಾತಾಡ್ತಾಳೆ ಅಷ್ಟೇ ಹೊರತು ಅಲ್ಲಿ ಸತ್ಯ ಅನ್ನೋದಕ್ಕೆ ಬೆಲೆ ಇರಲ್ಲ.
ಯಾವಾಗ ಯಾರ ಸ್ವಭಾವ ಒಂದು ಪರಿಹಾಸಕ್ಕೆ ಯೋಗ್ಯವಾಗಿರುತ್ತೆ ಅಂತಂದ್ರೆ ತ್ರಿಕರಣ ಸಾಮ್ಯ ಇಲ್ಲದೆ ಇರ್ಬೇಕಾದ್ರೆ. ತ್ರಿಕರಣ ಸಾಮ್ಯ ಅಂತಂದ್ರೆ ಏನು ಅಂದ್ರೆ, ತ್ರಿಕರಣ ಅಂದ್ರೆ ಮೂರು ಕರಣಗಳು. ಆ ಮೂರು ಕರಣಗಳು ಯಾವುದು ಅಂತಂದ್ರೆ ಮನಸ್ಸು, ಮಾತು ಮತ್ತೆ ಕೃತಿ ಅಂದ್ರೆ ದೇಹ. ನಾವು ದೇಹದಿಂದ ಕೆಲಸ ಮಾಡ್ತೇವೆ, ಆ ಮನಸ್ಸಿನಲ್ಲಿ ಏನೋ ಒಂದು ಆಲೋಚನೆ ಹೊರಡುತ್ತೆ, ಅದಕ್ಕೆ ತಕ್ಕಂತೆ ನಮ್ಮ ಮಾತಿರುತ್ತೆ, ಅದಕ್ಕೆ ತಕ್ಕಂತೆ ನಮ್ಮ ಕೃತಿ ಅಥವಾ ಕರ್ಮ ಇರಬೇಕು. ಹೀಗಿದ್ದಾಗ ನಮ್ಮ ವ್ಯಕ್ತಿತ್ವದಲ್ಲಿ ಒಂದು ಸಮಗ್ರತೆ ಇರುತ್ತೆ, ಒಂದು ಇಂಟೆಗ್ರಿಟಿ ಇರುತ್ತೆ. ಹಾಗಿಲ್ದೆ ಇದ್ದಾಗ ಒಂದು ಕುರೂಪ ಇರುತ್ತೆ, ಏರ್ಪಡುತ್ತೆ ಅಲ್ಲಿ. ಅದು ಯಾರು ಮೆಚ್ಚತಕ್ಕದ್ದಲ್ಲ ಅದು. ಈಗ ಈಕೆ ಬಂದ್ಬಿಟ್ಟು ಈ ಇಲ್ಲಿ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾಳೆ, ಮತ್ತೆ ಅವಳು ಏನು ವೇಷ ಹಾಕೊಂಡಿದ್ದಾಳೋ ತರ ಕಾಮರೂಪಿಯಾಗಿ ಒಂದು ಲಾವಣ್ಯವತಿಯ ಆ ಒಂದು ಆ ರೂಪನ ಧರಿಸಿ ಅವಳು ಮಾತಾಡ್ತಾ ಇದ್ದಾಳೆ. ಆದ್ರೆ ಹೇಳೋದ್ ನೋಡಿದ್ರೆ ನೀ ಏನು ಯೋಚನೆ ಮಾಡಬೇಡ, ನಾ ಇವ್ರಿಬ್ರನ್ನ ತಿನ್ಬಿಡ್ತೀನಿ, ನಾವಿಬ್ರು ಸುಖವಾಗಿರ್ಬೋದು ಅಂತ ಹೇಳ್ತಾ ಇದ್ದಾಳೆ. ಅಂದ್ರೆ ಆ ಮಾತಿಗೂ ಮತ್ತೆ ಅವಳ ಒಂದು ರೂಪಕ್ಕೂ ಸಂ ಒಂದಕ್ಕೊಂದಕ್ಕೆ ಸಂಬಂಧವೇ ಇಲ್ಲ. ಹೀಗಿದ್ದಾಗ ಅದು ಒಂದು ಆ ಪರಿಹಾಸಕ್ಕೆ ಅದು ವಿಷಯವಾಗಿರುತ್ತೆ. ಹೀಗಾಗಿ ಶ್ರೀರಾಮಚಂದ್ರ ಆ ಎಲ್ಲೆಲ್ಲಿ ಯಾವ ಯಾವ ರೀತಿ ವರ್ತಿಸ್ಬೇಕೋ ಹಾಗೆ ವರ್ತಿಸ್ತಾ ಇರ್ತಾನೆ. ಇಂದಿನ ಕೆಲವು ಅಹಿಂಸಾವಾದಿಗಳು ಎಲ್ಲ ಸಮಯದಲ್ಲೂ ಎಲ್ಲರೊಡನೆಯೂ ಒಂದು ರೀತಿ ಅಹಿಂಸೆಯಿಂದ ಇರಬೇಕು ಅನ್ನೋ ತರಹದ ರೀತಿ ಅಲ್ಲ ರಾಮನದ್ದು. ಎಲ್ಲಿ ದುಷ್ಟರಿಗೆ ಶಿಕ್ಷೆ, ಶಿಷ್ಟರಿಗೆ ರಕ್ಷಣೆ, ಇದು ಶ್ರೀರಾಮಚಂದ್ರನ ಒಂದು ಸ್ವಭಾವ. ಹೀಗೆ ಆ ಇದು ಈ ಸಂಚಿಕೆಯಲ್ಲಿ ಈ ಈ ಶೂರ್ಪಣಖೆ ರಾವಣ ಸಂವಾದದಲ್ಲಿ ಶೂರ್ಪಣಖೆಯ ಜೊತೆ ರಾಮ ಪರಿಹಾಸ ಮಾಡಿದ್ದು ಯಾಕೆ ಸರಿ ಅನ್ನೋದು ಸಹ ಇಲ್ಲಿ ವ್ಯಕ್ತವಾಗುತ್ತೆ. ಸರಿ, ಮತ್ತೆ ರಾಮ ಬರ್ತಾನೆ ಮಾರೀಚನ ಹತ್ರ. ಈ ಸರ್ತಿ ನಾನು ನಿಶ್ಚಯ ಮಾಡ್ಬಿಟ್ಟಿದ್ದೀನಿ, ಸೀತಾಪಹರಣ ಮಾಡ್ಲೇಬೇಕು ಅಂತ ಹೇಳ್ತಾನೆ. ಆಗ ಮಾರೀಚ ಮತ್ತೆ ಎರಡು ಸರ್ಗಗಳಷ್ಟು ಕಾಲ ರಾಮನನ್ನ ಪುನಃ ಶ್ಲಾಘಿಸಿ ಮತ್ತೆ ರಾಜಧರ್ಮವನ್ನೆಲ್ಲ ಹೇಳಿ, ನೀನು ನೀನು ಹಿತಶತ್ರುಗಳನ್ನ ಮಾತುಗಳನ್ನ ಕೇಳಬಾರ್ದು, ನೀನು ಆ ವಿವೇಕದಿಂದ ಯಾರು ನಿನ್ನ ಶುಭ ಚಿಂತೆಯನ್ನ ಯೋಚನೆ ಮಾಡ್ತಾರೋ ಅವ್ರ ಮಾತನ್ನ ಕೇಳಬೇಕು ಅಂತೆಲ್ಲ ಹೇಳಿ, ರಾಮನ್ನ ಅಪ ಸೀತಾಪಹರಣ ಮಾಡ್ಬೇಡ, ರಾಮನ್ ತಂಟೆಗೆ ಹೋಗ್ಬೇಡ, ಚೆನ್ನಾಗಿ ರಾಜ್ಯ ಅನುಭವಿಸ್ಕೊಂಡಿರು, ಅಷ್ಟೆಲ್ಲ ಚೆನ್ನಾಗಿ ಸಂಪಾದನೆ ಮಾಡಿದ್ಯಾ ಅಂತೆಲ್ಲ ಹೇಳ್ತಾನೆ. ಆದ್ರೆ ಕೊನೆಗೆ ರಾವಣ ಹೇಳ್ತಾನೆ, ನೋಡು, ನೀನು ನನಗೆ ಸೀತಾಪಹರಣದ ಕಾರ್ಯದಲ್ಲಿ ನೀನು ಆ ನನಗೆ ಸಹಕರಿಸಿದ್ರೆ ನಿನಗೆ ಪ್ರಾಣಾಪಾಯ ಬಂದು ಒದಗಿದ್ರು ಒದಗ್ಬೋದು, ರಾಮ ನಿನ್ನನ್ನು ಕೊಲ್ಬೋದು. ಇಲ್ಲ ಅದ್ರಲ್ಲಿ ನೀನು ಯಶಸ್ವಿ ಆದ್ರೆ ನಾನು ನಿನಗೆ ನನ್ನ ರಾಜ್ಯದಲ್ಲಿ ಒಂದು ಅಂಶವನ್ನೇ ಕೊಟ್ಬಿಡ್ತೀನಿ ನಿಂಗೆ, ನಿನಗೆ ಅನೇಕ ಸುಭೋಗ ಸುಭೋಗ ಸುಖೋಪಭೋಗಗಳು ದೊರಕುತ್ತೆ ಅಂತೆಲ್ಲ ಹೇಳಿ ನಿನ್ಗೆ ಎರಡು ಆಪ್ಷನ್ ಇದೆ ಇಲ್ಲಿ. ಆದ್ರೆ ನೀನ್ ನನಗೆ ಸಹಕರಿಸ್ಕೊಳ್ಳೋಕೆ ಸಹಕರಿಸಕ್ಕೆ ಒಪ್ಲಿಲ್ಲ ಅಂತಂದ್ರೆ ನಾನು ಈಗಲೇ ನಿನ್ನ ಸಂಹಾರ ಮಾಡ್ಬಿಡ್ತೇನೆ, ಇದೆರಡರಲ್ಲಿ ಯಾವ್ದು ಬೇಕು ನೋಡು ಅಂತ ರಾವಣ ಕೊನೆಗೆ ಚಾಯಿಸ್ಕೊಡ್ತಾನೆ ರಾವ ಮಾರೀಚನಿಗೆ. ಆಗ ಮಾರೀಚ ಯೋಚನೆ ಮಾಡ್ಬಿಟ್ಟು ನಾನು ರಾವಣನ ಕೈಯಲ್ಲಿ ಸಾಯೋ ಬದಲು ರಾಮನ ಬಾಣದಿಂದನೇ ಸಾಯ್ತೀನಿ ಅಂತ ಡಿಸೈಡ್ ಮಾಡ್ಬಿಟ್ಟು ಅವನು ಒಂದು ತನ್ನ ಸಹಕಾರ ಕೊಡಕ್ಕೆ ಒಪ್ಕೋತಾನೆ. ಒಪ್ಕೊಂಡು ಆ ಒಂದು ಮಾಯಾ ಮೃಗದ ವೇಷದಲ್ಲಿ ಅಲ್ಲಿ ಆ ಆಶ್ರಮದ ಹತ್ರ ಸುಳಿದಾಡಕ್ಕೆ ಆ ಪ್ರಾರಂಭ ಮಾಡ್ತಾನೆ. ಆ ಆ ಆಶ್ರಮದ ಹತ್ರ ಸುಳಿದಾಡ್ಬೇಕಾದ್ರೆ ಒಂದು ಒಂದು ಚಮಕ್ ತೋರಿಸೋದು, ಅದರದ್ದು ಆ ಜಿಂಕೆ ಚರ್ಮದ ವರ್ಣ ಒಂದು ಸುವರ್ಣ ವರ್ಣದಿಂದ ಕೂಡಿರುತ್ತೆ. ಆಮೇಲೆ ಅದ್ರ ಹಾವಭಾವ ಎಲ್ಲ ಏನೋ ಒಂಥರ ಮುದ್ಗರ್ಕೊಂಡು ನೋಡಿದ್ರೆ ಅದನ್ನ ಮುದ್ದು ಮಾಡ್ಬೇಕು ಅಂತ ಆಸೆ ಉಂಟಾಗ್ಬೇಕು, ಹಾಗೆ ಇರ್ಬೇಕು, ಹಾಗೆ ಅದು ಓಡಾಡ್ಕೊಂಡಿರುತ್ತೆ ಬೇಕು ಬೇಕು ಅಂತ. ಸೀತೆಗೆ ಅದನ್ನ ನೋಡಿದ ತಕ್ಷಣನೇ ಆಕೆ ಮೋಹ ಪರವಶಳಾಗ್ತಾಳೆ. ಮಾಗಿ ಎಷ್ಟು ಚೆನ್ನಾಗಿದೆ ಈ ಜಿಂಕೆ, ಇದನ್ನ ತಂದುಕೊಡು, ಇದನ್ನ ನಾವು ಆ ಇದಕ್ಕೂ ಕರ್ಕೊಂಡು ಹೋಗೋಣ, ಏನೋ ಇಲ್ಲೂ ಇಲ್ಲೂ ಅದನ್ನ ಇಟ್ಕೊಂಡಿರೋಣ, ಇಲ್ಲದೆ ಹೋದ್ರೆ ಇದು ಅದಾದ ನಂತರ ನಾವು ಪುನಃ ಅಯೋಧ್ಯೆಗೆ ಹಿಂದಿರುಗಬೇಕಾದ್ರೆ ನಮ್ಮ ಅರಮನೆಯಲ್ಲೇ ಈ ಜಿಂಕೆ ಇಟ್ಕೊಂಡಿರೋಣ, ಎಷ್ಟು ಚೆನ್ನಾಗಿದೆ ಅಂತ ಕೇಳ್ತಾಳೆ ರಾಮನ್ನ. ಅದನ್ನ ಖಂಡಿತ ನೀ ತಗೊಂಬರ್ಬೇಕು, ಹಾಗೆ ತಗೊಂಬರಕ್ ಆಗ್ಲಿಲ್ಲ ಅಂತಂದ್ರೆ ಕೊನೆ ಪಕ್ಷ ಅದ್ರ ಚರ್ಮ ಎಷ್ಟು ಚೆನ್ನಾಗಿದೆ, ಅದ್ರ ಹಾಸಿನ ಮೇಲೆ ನಾವಿಬ್ರು ಕೂತ್ಕೊಳ್ಳೋಕಾದ್ರೂ ಆಗುತ್ತೆ, ಅದನ್ನ ಕೊಂದಾದ್ರೂ ಅದನ್ನ ತಗೊಂಬ ಅಂತ ಆ ಸೀತೆ ಹೇಳ್ತಾಳೆ. ಆಗ ಆ ಲಕ್ಷ್ಮಣನಿಗೆ ಅದಕ್ಕೆ ಅನುಮಾನ ಬಂದ್ಬಿಡುತ್ತೆ, ಇದು ತುಂಬಾ ವಿಲಕ್ಷಣವಾಗಿದೆ. ಅಲ್ಲಿ ಒಂದು ವಿಷಯ ಆಗ್ತಾ ಇರುತ್ತೆ, ಈ ಮಾಯಾಮೃಗ ಅಂದ್ರೆ ಸುವರ್ಣ ವರ್ಣದ ಜಿಂಕೆ ಏನಿರುತ್ತೆ ಅದನ್ನ ನೋಡಿ ಬೇರೆ ಜಿಂಕೆಗಳು ಆ ಹತ್ರ ಬರ್ತಾ ಇರುತ್ತೆ. ಹತ್ರ ಬಂದು ಇದನ್ನ ಮೂಸ್ಬಿಟ್ಟು ದೂರ ಭಯ ಭಯ ಪಟ್ಕೊಂಡು ದೂರ ಓಡೋಗ್ತಾ ಇರುತ್ತೆ. ಅವಾಗ ಅದನ್ನ ನೋಡಿದ ತಕ್ಷಣ ಲಕ್ಷ್ಮಣನ್ ಗೊತ್ತಾಗುತ್ತೆ, ಓ ಇದು ನಿಜವಾದ ಜಿಂಕೆ ಅಲ್ಲ ಇದು. ಯಾಕೆ ಅಂತಂದ್ರೆ ಪ್ರಾಣಿಗಳ ಸ್ವಭಾವದಲ್ಲಿ ಅವು ವಾಸನೆಯಿಂದನೇ ಅಷ್ಟ್ ಎಷ್ಟೋ ವಿಷಯಗಳನ್ನ ಗ್ರಹಿಸಬಲ್ಲವು ಅವು. ಇಂತ ಅಂತಹ ಒಂದು ಸಾಮರ್ಥ್ಯ ಇರುತ್ತೆ ಆ ಪ್ರಾಣಿಗಳಿಗೆ. ಅದನ್ನ ನೋಡ್ಬಿಟ್ಟು ಇದು ಮಾಯಾಮೃಗವೇ ಸರಿ ಅಂತ ಲಕ್ಷ್ಮಣ ಆ ನಿಶ್ಚಯಿಸ್ಕೊಂಡು ರಾಮಂಗ್ ಹೇಳ್ತಾನೆ, ಬೇಡ ಅಣ್ಣ, ಇದು ಇದು ಮಾಯಾಮೃಗ, ಇದು ಅದ್ರ ತಂಟೆಗೆ ಹೋಗೋದು ಬೇಡ ಅಂತ. ಆಗ ರಾಮ ಹೇಳ್ತಾನೆ, ನೋಡು ಲಕ್ಷ್ಮಣ, ಇದು ಎರಡು ರೀತಿ ಇರ್ಬೋದು. ಒಂದು, ಇದು ನಿಜವಾದ ಮೃಗವೇ ಇರ್ಬೋದು. ಹಾಗಿದ್ರೆ ನಾನು ಅದನ್ನ ಹಿಡ್ಕೊಂಡು ಬಂದು ಸೀತೆಗೆ ಏನು ಆಸೆ ಆಗುತ್ತೋ ಅದನ್ನ ನೆರವೇರಿಸೋದು ನನ್ನ ಧರ್ಮ. ಸೀತೆಗೆ ಪ್ರಿಯವಾಗುವಂತೆ ನಾನು ಆ ಪ್ರಾಣಿಯಿಂದ ತಂದು ಕಣ್ ತಂದು ಕೊಡ್ತೇನೆ. ಇಲ್ಲದೆ ಹೋದ್ರೆ ಇದು ಮಾಯಾಮೃಗ ಅಂತಂದ್ರೆ ಇಲ್ಲೇ ಮಾರೀಚ ಇದ್ದಾನೆ, ಮಾರೀಚಾನೇ ಇದನ್ನ ಆ ಈ ವೇಷ ಧರಿಸಿ ಬಂದಿರಬಹುದು. ಹಾಗಿದ್ರೆ ಆ ಮಾರೀಚನ್ನ ಕೊಲ್ಲೋದು ಸಹ ನನ್ನ ಧರ್ಮ ಆಗಿದೆ. ಅದು ಮಾಯಾ ಮೃಗವೇ ಆಗಿದ್ರೆ ಅದನ್ನ ಕೊಂದ್ರೆ ಮಾರೀಚನ್ನೇ ಕೊಂದಂಗಾಗುತ್ತೆ. ಇಲ್ಲ ಅದು ನಿಜವಾದ ಮೃಗ ಆಗಿದ್ರೆ ಅದನ್ನ ನಾನು ಹಿಡ್ಕೊಂಡು ಕರ್ಗ ತಗೊಂಡ್ಬರ್ತೀನಿ. ಎರಡೂ ಕೆಲ ಇದು ಪಕ್ಷದಲ್ಲಿಯೂ ನಾನು ಹೋಗಿ ಆ ಮೃಗವನ್ನ ಬೇಟೆಯಾಡೋದನ್ನೇ ಸೂಕ್ತವಾಗಿದೆ ಅಂತ ಹೇಳಿ ಆ ಮಾರೀಚನ ಆ ಮೃಗದ ಹಿಂದೆ ಹೋಗ್ತಾನೆ. ಆ ಮೃಗನೋ ಆ ಆ ಮಾಯಾ ಶಕ್ತಿ ಇರೋದ್ರಿಂದ ಒಂದ್ ಸ್ವಲ್ಪ ದೂರ ಓಡೋದು. ರಾಮ ಇನ್ನೇನ್ ಅದಕ್ಕೆ ಬಾಣ ಬಿಡಬೇಕು ಆ ಅಂದ್ರೆ ಅನ್ನೋ ಅಷ್ಟರಲ್ಲಿ ಅದೃಶ್ಯ ಆಗ್ಬಿಡೋದು, ಆ ಡಿಸಪಿಯರ್ ಆಗ್ಬಿಡೋದು. ಆಮೇಲೆ ಎಲ್ಲಿ ಅಂತ ಮತ್ತೆ ರಾಮ ಹುಡುಕ್ಬೇಕಾದ್ರೆ ಒಂದ್ ಸ್ವಲ್ಪ ದೂರದಲ್ಲಿ ಮತ್ತೆ ಪ್ರತ್ಯಕ್ಷ ಆಗೋದು. ರಾಮ ಅಲ್ಲಿ ಓಡೋದ್ರೆ ಮತ್ತೆ ಅದೃಶ್ಯ ಆಗೋದು. ಹೀಗೆ ಅದೃಶ್ಯ ಆಗೋದು, ಪ್ರಕಟ ಆಗೋದು, ಅಧ್ಯಕ್ಷ ಆಗೋದು, ಪ್ರಕಟ ಆಗೋದು, ಹೀಗೆ ಮಾಡಿ ಮಾಡಿ ತುಂಬಾ ದೂರ ಕರ್ಕೊಂಡು ಹೊರಟೋಗ್ತಾನೆ ರಾಮನ್ನ. ಆ ಕರ್ಕೊಂಡು ಹೋಗಿ ಕೊನೆಗೆ ರಾಮನಿಗೆ ಆ ತುಂಬಾ ಕೋಪ ಬಂದ್ಬಿಡುತ್ತೆ. ಯಾಕೆ ಅಂತಂದ್ರೆ ಇದು ಯಾವುದು ಜಿಂಕೆ ಹಿಂಡಿಗೂ ಸೇರಿರೋದಿಲ್ಲ, ಆ ಬೇರೆ ಪ್ರಾಣಿಗಳು ಇದ್ರ ಜೊತೆ ಹೇಗೆ ವರ್ತಿಸುತ್ತೆ ಅನ್ನೋದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಒಂದು ಅನುಮಾನನೂ ಬಂದಿರುತ್ತೆ ರಾಮನ್ಗೆ ಈಗಾಗ್ಲೇನೆ, ಇದು ರಾಕ್ಷಸನೇ ಇರಬೇಕು ಅಂತ. ಆ ಅದು ಇಲ್ಲಿವರೆಗೂ ಅದನ್ನ ಯಾವ ರೀತಿ ಬಾಣ ಪ್ರಯೋಗ ಮಾಡಬೇಕು ಅಂತ ರಾಮ ಅನ್ಕೊಂಡಿರ್ತಾನೆ ಅಂತಂದ್ರೆ ಅದನ್ನ ಬಂಧಿಸಿ ತಗೊಂಡ್ಬರ್ಬೇಕು ಅನ್ನೋ ರೀತಿನಲ್ಲಿ ಒಂದು ಪ್ರಯತ್ನ ಪಡ್ತಾ ಇರ್ತಾನೆ. ಆದ್ರೆ ಈಗ ಯಾವಾಗ ಈ ರೀತಿಯಾಗಿ ಅದು ರಾಕ್ಷಸನೇ ಇರಬಹುದು ಅನ್ನೋ ಒಂದು ಖಚಿತತೆ ಆಗುತ್ತೋ, ರಾವಣ ರಾಮನ್ಗೆ ಒಂದು ಕೋಪನೂ ಬಂದ್ಬಿಡುತ್ತೆ. ಇಲ್ಲ, ಇದನ್ನ ಈ ಜಿಂಕೆಯನ್ನು ಸಂಹಾರ ಮಾಡ್ತೇನೆ ಅಂತ ಹೇಳಿ ಬಾಣ ಹೂಡಿ ರೆಡಿಯಾಗಿ ಆ ಜಿಂಕೆ ಪ್ರತ್ಯಕ್ಷ ಆದ ತಕ್ಷಣ ಆ ಬಾಣವನ್ನ ಪ್ರಯೋಗ ಮಾಡ್ತಾನೆ. ಆ ಬಾಣ ಪ್ರಯೋಗ ಆದ ತಕ್ಷಣನೇ ಅಲ್ಲಿ ಮಾರೀಚ ಅವನು ತನ್ನ ನಿಜ ರೂಪವನ್ನು ಧರಿಸಿ ಆ ಪ್ರಾಣ ತ್ಯಾಗ ಮಾಡ್ತಾನೆ. ಇದಿಷ್ಟು ಈ ಸಂಚಿಕೆಯ ಕಥಾಭಾಗ. ಆ ಪ್ರಾಣತ್ಯಾಗ ಸಮಯದಲ್ಲಿ ಅವನ್ ಏನ್ ಮಾಡ್ತಾನೆ, ಮತ್ತೆ ಅದರಿಂದ ರಾವಣನಿಗೆ ಅದು ಹೇಗೆ ಸಹಕಾರ ಆಗುತ್ತೆ, ಆ ಅದರಿಂದ ಕತೆ ಹೇಗೆ ಮುಂದುವರೆದು ರಾವಣ ಸಂಹಾರದವರೆಗೂ ಹೋಗುತ್ತೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಸಂಚಿಕೆಯಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶ ಅಂತ ಅಂದ್ರೆ, ಆ ರಾಮಾಯಣದ ಕಾವ್ಯದಲ್ಲಿ ರಾವಣ ಸೀತಾಪಹರಣ ಮಾಡಬೇಕು ಅಂತ ನಿಶ್ಚಯ ಮಾಡಿಕೊಂಡು ಲಂಕೆಯಿಂದ ಇದು ಪಂಚವಟಿವರೆಗೂ ಬರೋ ಮಾರ್ಗವನ್ನ ಆ ವರ್ಣಿಸ್ತಾರೆ. ಅಲ್ಲಿದ್ದಂತಹ ಆ ಗಿರಿಗಳು, ನದಿಗಳು, ಮನೋಹರವಾದ ದೃಶ್ಯಗಳು, ಅಲ್ಲಿದ್ದಂತಹ ಹಂಸಪಕ್ಷಿಗಳು, ಅಲ್ಲಿರುವಂತಹ ಪುಷ್ಪಗಳು, ಹೀಗೆಲ್ಲ ಅದನ್ನೆಲ್ಲ ವರ್ಣಿಸ್ತಾರೆ. ಆ ಮಾರ್ಗ ಅಷ್ಟು ಸುಂದರವಾಗಿರುತ್ತೆ ಅಂತ ಹೇಳಿ. ಮತ್ತು ಆ ಆ ಪಂಚವಟಿ ಅನ್ನೋ ಜಾಗ ಅಲ್ಲೇ ರಾಮಾಯಣದಲ್ಲೇ ಗೋದಾವರಿ ಆ ಇದು ನದಿಯ ಒಂದು ಉಲ್ಲೇಖನೂ ಬರುತ್ತೆ. ಆ ಇವತ್ತಿಗೂ ಸಹ ಆ ಪಂಚವಟಿ ಅನ್ನೋ ಜಾಗ ಏನಿದೆ ಅದು ಎಲ್ಲಿದೆ ಅಂತಂದ್ರೆ ಇವತ್ತು ಮಹಾರಾಷ್ಟ್ರದಲ್ಲಿ ನಾಸಿಕ್ ಅಂತ ಅಥವಾ ನಾಶಿಕ್ ಅಂತಾನು ಹೇಳ್ತಾರೆ, ನಾಸಿಕ್ ಅಂತಾನು ಹೇಳ್ತಾರೆ. ನಾಶಿಕ್ ಅನ್ನೋ ಊರು ಎಲ್ಲಿದೆಯೋ ಅಲ್ಲೇ ಇದೆ ಅದು ಪಂಚವಟಿ. ಆ ನಾಶಿಕ್ ಅನ್ನೋ ಊರಿಗೆ ಯಾಕೆ ಹಾಗೆ ಹೆಸರು ಬಂತು ಅಂತಂದ್ರೆ ಅಲ್ಲೇನೆ ಆ ಶೂರ್ಪಣಖೆಯ ನಾಸಿಕವನ್ನ ಅಂದ್ರೆ ಮೂಗನ್ನ ಕತ್ತರಿಸಿದ್ರಿಂದ ಆ ಊರಿಗೆ ನಾಶಿಕ್ ಅಂದ್ರೆ ನಾಸಿಕ್ ಅಂದ್ರೆ ಮೂಗು ಅಂತ ಆ ಆ ಹೆಸರು ಬಂತು ಅಂತ ಅಲ್ಲಿಯ ಸ್ಥಳ ಪುರಾಣ ಇದೆ. ಅಲ್ಲಿಯೇ ಹತ್ರವೇ ಗೋದಾವರಿಯ ಉಗಮ ಸ್ಥಾನವೂ ಇದೆ. ಅಂದ್ರೆ ಇವತ್ತು ನಾವು ಭೌಗೋಳಿಕವಾಗಿ ಏನು ನೋಡ್ತೇವೋ ಅದು ರಾಮಾಯಣದಲ್ಲಿ ಹೇಗೆ ಅದು ಉಲ್ಲೇಖವಾಗಿದೆಯೋ ಹಾಗೆಯೇ ಇದೆ ಅಲ್ಲಿಯ ಸ್ಥಳ ಪುರಾಣ ಇತ್ಯಾದಿಗಳೆಲ್ಲ. ಹೀಗೆ ರಾಮಾಯಣ ಮಹಾಕಾವ್ಯವು ಅದು ಕೇವಲ ಒಂದು ಕಥೆ ಅಲ್ಲ, ಅದು ಅನೇಕ ಶಾಸ್ತ್ರಗಳ ಭಂಡಾರವಾಗಿದೆ. ಅದರಲ್ಲಿ ಈ ಭೌಗೋಳಿಕ ವಿವರಣೆಯೂ ಸಹ ಅದು ಅದರಲ್ಲಿ ಬಂದಿದೆ ಅನ್ನೋದನ್ನು ನಾವು ಇಲ್ಲಿ ಸ್ಮರಣೆ ಮಾಡ್ಕೋಬೇಕು. ಇನ್ನು ಮುಂದೆ ಅನೇಕ ರೀತಿಯಲ್ಲಿ ಭೂಗೋಳದ ಕೆಲವು ವಿವರಣೆಗಳು ರಾಮಾಯಣದಲ್ಲಿ ಬರ್ತಾ ಹೋಗುತ್ತೆ. ಹೀಗೆ ರಾಮಾಯಣ ಧರ್ಮಶಾಸ್ತ್ರ, ಅರ್ಥಶಾಸ್ತ್ರ, ಆ ನೀತಿಶಾಸ್ತ್ರ, ಹೀಗೆ ಅಷ್ಟೇ ಅಲ್ಲದೆ ಭೌಗೋಳಿಕವಾದ ವಿವರಣೆಗಳು ಸಹ ಇದರಲ್ಲಿ ಬರುತ್ತೆ ಅನ್ನೋದನ್ನ ಸ್ಮರಣೆ ಮಾಡಿಕೊಂಡು ಕಥೆ ಮುಂದೆ ಹೇಗೆ ಮುಂದುವರಿಯುತ್ತೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಸಂಚಿಕೆಯನ್ನ ಇಲ್ಲಿಗೆ ಮಂಗಳ ಮಾಡ್ತೇನೆ. ಮಂಗಲಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಲಂ. ಶ್ರೀರಾಮಚಂದ್ರಾರ್ಪಣಮಸ್ತು. ಶ್ರೀರಂಗಾರ್ಪಣಮಸ್ತು.